ಈ ಏನು SKDRDP ಗ್ರಾಮಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ನಿರಂತರವಾಗಿ ಈ ರಾಜ್ಯದ 28,000 ಗ್ರಾಮಗಳಲ್ಲಿ, 28,000 ವಿಲೇಜಸ್ ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಕೂಡ ಗ್ರಾಮೀಣ ಜನರಿಗೆ ಸರ್ಕಾರದಿಂದ ಬ್ಯಾಂಕಿನಿಂದ ನಿಯಮಿತವಾಗಿ ಆಸ್ ಪರ್ ರೂಲ್ಸ್ ಬರುವಂತಹ ಈ ಸಾಲದ ಸೌಲಭ್ಯವನ್ನು ಕಟ್ ಮಾಡಿ ಇವರು ಅದನ್ನು ದುಡ್ಡು ತಮ್ಮ ಖಾತೆಗೆ ಹಾಕೊಂಡು ಪ್ರತಿ ವಾರ ವಿಪರೀತ ಬಡ್ಡಿಯನ್ನ ವಸೂಲಿ ಮಾಡಿ, ಅದು ಕ್ಯಾಶ್ ಅಲ್ಲಿ ವಸೂಲಿ ಮಾಡಿ ಮಾಡಿ ಸ್ವಾವಲಂಬನೆ ಅನ್ನುವುದನ್ನೇ ನಾಶ ಮಾಡಿಬಿಟ್ಟಿದ್ದಾರೆ ಈ ಧರ್ಮೋದ್ಯಮಿಗಳು, ಬಡ್ಡಿ ಪೂಜ್ಯರು. ನಾವು ಗ್ರಾಮಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಇವರ ಉದ್ದೇಶನೂ ಕೂಡ ಅದೇ. ಸ್ವಾವಲಂಬನೆಯಲ್ಲಿ ಯಾವುದೇ ದುಡಿಯುವ ವರ್ಗ ಇರಬಾರ್ದು, ಎಲ್ಲವೂ ಕೂಡ ನನ್ನ ಕಂಟ್ರೋಲ್ನಲ್ಲಿ ಇರಲಿ. ಹಿಂಗಾಗಿ ಆ ಗ್ರಾಮದಲ್ಲಿ ಏನು ವಸೂಲಿ ಮಾಡಿರ್ತಾರೆ ಅದರ ಒಂದು ಸ್ಮಾಲ್ ಪೋರ್ಷನ್ ಆ ಗ್ರಾಮದಲ್ಲಿದ್ದಂತಹ ಮಠಗಳಿಗೆ, ಮಂದಿರಗಳಿಗೂ ಕೂಡ ಕೊಟ್ಟು ಆ ಮಠಗಳು ಮಂದಿರಗಳಲ್ಲೂ ಕೂಡ ನನ್ನ ಹಿಡಿತಾ ಇರಬೇಕು, ನನ್ನ ಕುಟುಂಬದ ಹಿಡಿತಾ ಇರಬೇಕು ಅಂತೇಳಿ ಎಲ್ಲವನ್ನು ಕೂಡ ವ್ಯಾಪಿಸಿಕೊಂಡು ಬಿಟ್ಟಿದ್ದಾರೆ. ಇದು ಒಂದು ಸಾಮ್ಯತೆ. ಇನ್ನೂ ಎರಡನೇ ಸಾಮ್ಯತೆ, ಪೊಲೀಸ್ ಪವರ್ಸ್ ಯೂಸ್ ಮಾಡೋದು, ಪೊಲೀಸ್ ಮತ್ತು ಅಧಿಕಾರಿಗಳದ್ದು. ಬ್ರಿಟಿಷರು ಕೂಡ ಏನ್ ಮಾಡ್ತಾ ಇದ್ರು, ಎಲ್ಲೆಲ್ಲಿ ಸ್ವಾತಂತ್ರ್ಯದ ಹೋರಾಟ ಪ್ರಾರಂಭ ಆಗ್ತಾ ಇತ್ತು ಅಲ್ಲಿ ಬ್ರಿಟಿಷರನ್ನ ಬಿಟ್ಟು ದಬ್ಬಾಳಿಕೆಯನ್ನ ಮಾಡ್ತಾ ಇದ್ರು, ಹೊಡಿತಾ ಇದ್ರು, ಜೈಲಿಗೆ ತಳ್ತಾ ಇದ್ರು. ಇಲ್ಲೂ ಕೂಡ ಈ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಯಾರಾದರೂ ಪ್ರಶ್ನೆ ಎತ್ತಿದ್ರೆ ಫಸ್ಟ್ ಮೊದಲು ಪೊಲೀಸರನ್ನು ಕರೆಸ್ತಾ ಇದ್ರು. ಒಂದು ವರ್ಷದ ಹಿಂದೆ ಹೋರಾಟ ಪ್ರಾರಂಭ ಆಗಿ ಜಾಗೃತಿ ಆದಾಗ ಸ್ವಲ್ಪ ಎಚ್ಚರಿಕೆ ವಹಿಸಿದ್ರು. ಇಲ್ಲ ಮುಂಚೆ ಏನ್ ಮಾಡ್ತಾ ಇದ್ರು, ಸೀದಾ ಪೊಲೀಸರ ಕಡೆ ಹತ್ರ ಬೆದರಿಕೆಯನ್ನ ಕೊಡ್ತಾ ಇದ್ರು. ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಜೈಲಿಗೆ ಹಾಕ್ತೀನಿ ಅಂತ ಹೆದರ್ಸ್ತಾ ಇದ್ರು. ಅಧಿಕಾರಿಗಳನ್ನ ಮುಂದಿಟ್ಟು ಹೆದರ್ಸೋದಕ್ಕೆ ಪ್ರಾರಂಭ ಮಾಡಿದ್ರು. ಇದೇ ಮೀಟರ್ ಬಡ್ಡಿ ದಂಧೆ ಮಾಡುವಂತ ಬಡ್ಡಿ ಪೂಜ್ಯರ ಈ ಡ್ರಾಮಾ ಅಭಿವೃದ್ಧಿ ಸಂಸ್ಥೆ ಅದನ್ನೇ ಮಾಡ್ತಾ ಇತ್ತು. ಬ್ರಿಟಿಷರು ಕೂಡ ಅದನ್ನೇ ಮಾಡ್ತಾ ಇದ್ರು. ಬ್ರಿಟಿಷರನ್ನ ಮುಂದಿಟ್ಟು ಆ ಬ್ರಿಟಿಷ್ ಪೊಲೀಸರನ್ನ ಮುಂದಿಟ್ಟು ಹೆದರ್ಸ್ತಾ ಇದ್ರು, ಬೆದರಿಸ್ತಾ ಇದ್ರು. ಸೌಜನ್ಯ ಹೋರಾಟದಲ್ಲಿ ಈಗ ಮೊನ್ನೆನೂ ಕೂಡ ಈಗ ಇತ್ತೀಚೆಗೆ ಭುಗಿಲ್ ಹೇಳ್ತಾ ಇದೆ, ಪ್ರತಿಯೊಂದು ತಾಲೂಕ್ನಲ್ಲಿ, ಸಿಟಿ, ಟೌನ್, ವಿಲೇಜ್ ನಲ್ಲಿ ಕೂಡ ನಾವು ಸೌಜನ್ಯ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ, ಮೊನ್ನೆ ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆನಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಿಮ್ಮ ಮೇಲೆ ಕೇಸ್ ಆಗುತ್ತೆ, ಯಾಕೆ ಇದನ್ ಮಾಡ್ತೀರಾ, ಅಲ್ದಾಡ್ಬೇಕು, ನೀವು ಆಟೋ ರಿಕ್ಷಾ ಹಿಂದ್ಗಡೆ ಪೋಸ್ಟರ್ ಹಚ್ಕೊಂಡಿದ್ದೀರಿ, ಯಾಕೆ ಹಚ್ಕೊಂಡಿದ್ದೀರಿ, ಇಂತಹ ಅವಿವೇಕಿ ಮಾತುಗಳನ್ನ ಹೇಳಿ ಹೆದರಿಸುವಂತಹ ಪ್ರಯತ್ನ ಮೂಡಿಗೆರೆ ಇನ್ಸ್ಪೆಕ್ಟರ್ ಒಬ್ಬರು ಮಾಡಿದ್ದಾರೆ. ಅದೇ ರೀತಿ ಹೆಬ್ರಿಯಲ್ಲಿ ಕೂಡ ಅದೇ ರೀತಿ ಮಾಡಿದ್ದಾರೆ. ಈ ವಿಪರೀತ ಮೀಟರ್ ಬಡ್ಡಿ ದಂಧೆಯಿಂದ ಕಿರುಕುಳದಿಂದ ನೊಂದಂತಹ ಮಹಿಳೆಯರು ಹೋದಾಗ ನೀವು ಕೇಸ್ ಕೊಡಬೇಡಿ, ನಿಮ್ಗೆ ವರ್ಷಾನ್ಗಟ್ಲೆ ಅಡ್ಡಾಡ್ಬೇಕು ನೀವು ಅಂತ ಹೇಳಿದ್ರೆ, ಆಯ್ತು ನಾವು ಅಡ್ಡಾಡಕ್ ರೆಡಿ ಇದೇವೆ ಕೋರ್ಟಲ್ಲಿ, ಅಡ್ಡಾಡೋದೇನಿರಲ್ಲ, ವರ್ಷಾನ್ಗಟ್ಲೆ ಅಡ್ಡಾಡುವಂಥದ್ದು ಏನಿರಲ್ಲ, ಸುಮ್ಮನೆ ಪೊಲೀಸರು ಆ ರೀತಿ ಒಂದು ಭಯ ಬೀಳಿಸಿ ಕಳಿಸ್ತಾರೆ. ಅಂದ್ರೆ ಬ್ರಿಟಿಷರು ಪೊಲೀಸ್ ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಸ್ವಾತಂತ್ರ್ಯ ಹೋರಾಟಗಾರನ ಯಾವ ರೀತಿ ಹತ್ತಿಕ್ತಾ ಇದ್ರು, ಇವರು ಕೂಡ ಅದೇ ರೀತಿ ಪೊಲೀಸರನ್ನ ಉಪಯೋಗಿಸಿಕೊಂಡು ಈ ಸೌಜನ್ಯ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆನಂತರ ಡಿವೈಡ್ ಅಂಡ್ ರೂಲ್.
ಬ್ರಿಟಿಷರು ಫೇಮಸ್ ಅದಕ್ಕೆ. ಅದರಲ್ಲಿ ಮೊದಲು ಅವರು ಪ್ರಾರಂಭ ಮಾಡಿದ್ದು ಹಿಂದೂ ಮುಸ್ಲಿಂ ಡಿವೈಡ್. ಯಾಕಂತ ಹೇಳಿದ್ರೆ ಭಾರತೀಯರ ಅತಿ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಒಗ್ಗಟ್ಟು. ಭಾರತೀಯರ ಅತಿ ದೊಡ್ಡ ವೀಕ್ನೆಸ್ ಅಂತ ಹೇಳಿದ್ರೆ ನಮ್ಮಲ್ಲಿನೇ ಒಳ ಜಗಳ ಆಡೋದು. ಒಳ ಜಗಳ ನಮ್ಮ ದೊಡ್ಡ ವೀಕ್ನೆಸ್. ಅದು ಬ್ರಿಟಿಷರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಅದರಲ್ಲಿನೇ ಹಿಂದೂ ಧರ್ಮದ ಒಳಗಡೆ ಅನೇಕ ಜಾತಿಗಳ ನಡುವೆ ಜಗಳ ಹಚ್ಚೋದು. ಇವರು ಕೂಡ ನೋಡಿ, ಸಮೀರ್ ಬಂದ ತಕ್ಷಣನೇ, ಇದು ಬರೀ ಸಮೀರ್ ಬಂದ ತಕ್ಷಣ ಅಲ್ಲ, ಈ ಹಿಂದೆನೂ ಕೂಡ ಮಾಡಿದ್ದಾರೆ, ಸಾಕಷ್ಟು ಸಾರಿ ಮಾಡಿದ್ದಾರೆ. ಎಲ್ಲರಿಗೂ ಇವತ್ತು ಎದ್ದು ಕಾಣ್ತಾ ಇರೋದು ಸಮೀರನ್ ವಿಡಿಯೋ, ದೂತ ಸಮೀರ್ ಕಾಣ್ತಾ ಇದೆ. ಸಮೀರ್ ಬಂದ ತಕ್ಷಣನೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಒಂದಿಷ್ಟು ಕಾಮಿಡಿ ಪೀಸ್ಗಳು ಬಂದು ಮಾತಾಡಕ್ ಸ್ಟಾರ್ಟ್ ಮಾಡಿದಾವೆ. ಈಗ ಹಿಂದೂ ರಕ್ಷಣೆ ಮಾಡಬೇಕು, ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಅಂತ ಹೇಳಿ. ಆದ್ರೆ ಅದೇ UT Khader ಅವರು, ಈ ರಾಜ್ಯದ ವಿಧಾನಸೌಧದ ಸ್ಪೀಕರ್ UT Khader ಅವರು ಇವ್ರ ಪಕ್ಕದಲ್ಲಿ ಹೋಗಿ ಕುತ್ಕೊಂಡಾಗ, ಇವ್ರ ಕಾಲು ಬಿದ್ದು ಬಂದಾಗ ಹಿಂದೂ ಮುಸ್ಲಿಂ ಅನ್ಸೋದಿಲ್ಲ. ಸಮೀರಿನ ಬಾಯಿ ಮುಚ್ಚಿಸಬೇಕು ಅಂತ ಹೇಳಿ, ಸಮೀರ್ ಮೊಹಮ್ಮದನ ಬಾಯಿ ಮುಚ್ಚಿಸಬೇಕು ಅಂತ ಹೇಳಿ ಜಮೀರ್ ಅಹಮದನ್ ಕಡೆ ಹೋಗ್ತಾರೆ. ಅವಾಗ ಇವ್ರು ಹಿಂದೂ ಮುಸ್ಲಿಂ ಕಾಣೋದಿಲ್ಲ. ಅದೇ ಜಮೀರ್ ಅಹಮದ್ ಇವ್ರ ಹತ್ರ ಬಂದು ಮಾತಾಡಿದಾಗ ಹಿಂದೂ ಮುಸ್ಲಿಂ ಕಾಣೋದಿಲ್ಲ. ಆದರೆ ಯಾವಾಗ ಸಮೀರ್ ಬರ್ತಾನೆ, ಯಾವಾಗ ಅಶ್ಫಾಕುಲ್ಲಾ ಖಾನ್ ಬರ್ತಾನೆ, ಆವಾಗ ಇವರಿಗೆ ಹಿಂದೂ ಮುಸ್ಲಿಂ ಮಾಡಬೇಕು ಅಂತ ಹೇಳಿ ಅನ್ಸುತ್ತೆ. ಯಾವ ರೀತಿ ಬ್ರಿಟಿಷರು ಹಿಂದೂ ಮುಸ್ಲಿಂ ಅಂತ ಹೇಳಿ ಇಡೀ ದೇಶವನ್ನ ಡಿವೈಡ್ ಮಾಡಿದ್ರು. ಯಾಕಂತ ಹೇಳಿದ್ರೆ ಇಬ್ರು ಒಗ್ಗಟ್ಟಾದ್ರೆ ನಾವು ಇಲ್ಲಿಂದ ಬಿಟ್ಟು ಓಡಿ ಹೋಗಬೇಕು. ಇವ್ರ ತಲೆಯಲ್ಲೂ ಕೂಡ ಅದೇ, ಎಲ್ಲರೂ ಕೂಡ ಎಲ್ಲಾ ಜಾತಿ ಪಂಥಗಳು, ವೈಚಾರಿಕ ಪಂಥಗಳು ಒಂದಾದ್ರೆ ನಾವು ಈ ಲೂಟಿ ಕೆಲಸ ಮಾಡಕ್ ಆಗುದಿಲ್ಲ. ಏನು ನಿರಂತರವಾಗಿ ಲೂಟಿ ಮಾಡ್ತಾನೆ ಬಂದಿದ್ದೀವಿ, ದೇವಸ್ಥಾನವನ್ನು ಮುಂದಿಟ್ಕೊಂಡು ಲೂಟಿ ಮಾಡ್ತಾ ಇದೀವಿ, ರಕ್ತ ಹೀರ್ತಾ ಇದ್ದೀವಿ, ಅದನ್ನು ನಮ್ಮ ಕಡೆ ಮಾಡಕ್ ಆಗುದಿಲ್ಲ. ಅದರ ಸಲುವಾಗಿ ಏನ್ ಮಾಡ್ತಾ ಇದ್ದಾರೆ, ಹಿಂದೂ ಮುಸ್ಲಿಂ. ಹಿಂದೂ ಧರ್ಮದಲ್ಲಿ ಕೂಡ ಶೆಟ್ರು, ಬಂಟ್ರು, ಒಕ್ಕಲಿಗರು, ಮೇಲ್ವರ್ಗದವರು, ಕೆಳವರ್ಗದವರು, ಈ ರೀತಿ ಡಿವೈಡ್ ಮಾಡಿ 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 ಎಲ್ಲರನ್ನು ಕೂಡ ಏನಂದ್ರೆ ಪೂರ್ತಿಯಾಗಿ ಈ ಒಳಜಗಳ ಹಚ್ಚಿ ತಾವು ರಕ್ತ, ತಾವು ತಮ್ಮ ಈ ಡಬ್ಬಿ ಏನಿದೆಯಲ್ಲ, ಏನದು ವಸೂಲಿ ಮಾಡುವಂತ ದಂಧೆ, ಅದು ನಿಲ್ಲಬಾರದು ಅಂತ ಹೇಳಿ ಈ ರೀತಿ ಡಿವೈಡ್ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ಮುಖ್ಯವಾದಂತಹ ಸಾಮ್ಯತೆ, ಎರಡರಲ್ಲಿಯೂ ಕೂಡ ಇರುವಂತಹ ಸಾಮ್ಯತೆ. ಲ್ಯಾಂಡ್ ಗ್ರಾಬಿಂಗ್, ಬ್ರಿಟಿಷರು ಯಾವತ್ತಿಗೂ ಕೂಡ ರೈತರಿಗೆ ಅವರ ಜಾಗೆಯನ್ನ ಅವರಿಗೆ ಬಿಟ್ಕೊಡಕ್ ತಯಾರಿದ್ದಿದ್ದಿಲ್ಲ. ಪ್ರತಿಯೊಂದಕ್ಕೂ ಕೂಡ ಟ್ಯಾಕ್ಸ್ ಹಾಕ್ತಿತ್ತು. ರಾಣಿ ಕಿತ್ತೂರು ಚೆನ್ನಮ್ಮ ಯಾಕೆ ಹೋರಾಟ ಪ್ರಾರಂಭ ಮಾಡಿದ್ರು ಅಧ್ಯಯನ ಮಾಡಿ. ವೀರ ಸಂಗೊಳ್ಳಿ ರಾಯಣ್ಣ ಯಾಕೆ ತಿರುಗಿ ಬಿದ್ರು ಅಧ್ಯಯನ ಮಾಡಿ. ಅಂದ್ರೆ ಅವರದೇ ರಾಜ್ಯ, ಅವರದೇ ಸ್ವಾಮ್ಯದಲ್ಲಿರುವಂತಹ ಜಮೀನಿನ ಮೇಲೆ ಟ್ಯಾಕ್ಸ್ ಅನ್ನ ಹಾಕಕ್ ಪ್ರಾರಂಭ ಮಾಡಿದ್ರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿ ಪ್ರಾರಂಭ ಮಾಡಿದ್ರು. ಅಂದ್ರೆ ನೆಕ್ಸ್ಟ್ ಪೂರ್ತಿಯಾಗಿ ಇಡೀ ಜಮೀನನ್ನ ಬ್ರಿಟಿಷರೇ ಆಳಬೇಕು, ಬ್ರಿಟಿಷರೇ ಟ್ಯಾಕ್ಸ್ ವಸೂಲಿ ಮಾಡಬೇಕು. ಅದರ ವಿರುದ್ಧ ತಿರುಗಿ ನಿಂತಂತ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದ್ದು ವೀರ ಸಂಗೊಳ್ಳಿ ರಾಯಣ್ಣ ಮತ್ತು Kittur Chennamma. The best example ಬಹುಶಃ ಇಡೀ ಜಗತ್ತಿನ ಇತಿಹಾಸದಲ್ಲಿ. ನಾವು ಬರೀ ಸಂಗೊಳ್ಳಿ ರಾಯಣ್ಣರ ಬಗ್ಗೆ ನಾವು ಕೇಳಿದೇವಿ, ಪುತ್ಥಳಿ ಮಾಡಿದೀವಿ, ನಮಸ್ಕಾರ ಮಾಡ್ತೀವಿ. ಆದರೆ ಸಂಗೊಳ್ಳಿ ರಾಯಣ್ಣರ ಒಂದು ಬಹಳ ಸ್ಪೆಷಲ್ ಕ್ವಾಲಿಟಿ ಏನಂತ ಹೇಳಿದ್ರೆ, ಈ ಗೆರಿಲ್ಲಾ ಫೈಟರ್ ಅವರು ಅತಿ ದೊಡ್ಡ ಗೆರಿಲ್ಲಾ ಫೈಟರ್, ಇಡೀ ವಿಶ್ವ ಮೆಚ್ಚುವಂಥದ್ದು. ನಾವು ಕರ್ನಾಟಕದವ್ರಿಗೆ ಗುರುತಿಸಿಲ್ಲ ಅದನ್ನ. ಗೆರಿಲ್ಲಾ ಫೈಟರ್ ಸಂಗೊಳ್ಳಿ ರಾಯಣ್ಣ ಅವರು ತುಂಬಾ ಭಯ ಬೀಳಿಸಿರ್ತಾರೆ, ಅವರಿಂದ ಬಹಳ ಭಯ ಬಿದ್ದಿರ್ತಾರೆ. ಅವ್ರಿಗೆ ಆಶ್ಚರ್ಯ ಆಗಿರ್ತದೆ, ಏನಿದು ಇಂಥ ಈ ನಂದಗಡದಲ್ಲಿ ಇರುವಂತಹ ಒಬ್ಬ ಸಂಗೊಳ್ಳಿ ಈ ರಾಯಣ್ಣ ಅನ್ನೋನು ಗೆರಿಲ್ಲಾ ಫೈಟ್ ಮಾಡ್ತಾ ಇದ್ದಾನೆ ನಮ್ಮ ವಿರುದ್ಧ ಅಂತ ಹೇಳಿ ಬಹಳ ತಲೆ ಕೆಡ್ಸ್ಕೊಂಡಿರ್ತಾರೆ. ಅವಾಗ ಅವ್ರನ್ನ ಮೋಸದಿಂದ ಹಿಡಿದುಕೊಟ್ಟಂತದ್ದು ಅದೇ ಊರಿನವರೇ. ಕೊನೆಗಾಲಕ್ಕೆ ನೇಣಗಂಬಕ್ಕೆ ಸಂಗೊಳ್ಳಿ ರಾಯಣ್ಣರನ್ನ ನೇಣಗಂಬಕ್ಕೆ ಹಾಕೋಕ್ಕಿಂತ ಮುಂಚೆನೂ ಒಂದು ಆಫರ್ ಕೊಡ್ತಾರೆ ಅವ್ರಿಗೆ, ಕಾಂಪ್ರಮೈಸ್ ಆಗ್ಬಿಡು ರಾಯಣ್ಣ, ನೀನ್ ಕಾಂಪ್ರಮೈಸ್ ಆಗ್ಬಿಡು, ನೀನ್ ಎಷ್ಟು ಹೇಳ್ತೀರಿ ಅಷ್ಟು ಜಮೀನು ಕೊಡ್ತೀವಿ, ನಮ್ಮ ಸೇನೆಯಲ್ಲಿ ಸೇನಾಧಿಕಾರಿ ಹುದ್ದೆಯನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಸಂಗೊಳ್ಳಿ ರಾಯಣ್ಣ ಹೇಳ್ತಾರೆ, ಅದೆಲ್ಲ ಬೇಕಾಗಿಲ್ಲ ನನಗೆ, ನೀವು ನನ್ನ ನೇಣಗಂಬಕ್ಕೆ ಏರಿಸ್ತೀರಲ್ಲ, ಎಲ್ಲಿ ಏರ್ಸ್ಬೇಕನ್ನೋದು ಹೇಳ್ತೀನಿ, ಆ ಜಾಗದಲ್ಲೇ ನನಗೆ ನೇಣಗಂಬಕ್ಕೆ ಏರ್ಸಿ ಅಂತ ಹೇಳ್ತಾರೆ. ಏನಂತ ಹೇಳಿದ್ರೆ ಅವ್ರ ಇಚ್ಛೆ, ರಾಯಣ್ಣರ ಇಚ್ಛೆ ಏನಂತ ಹೇಳಿದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮ ನನ್ನ ಒಡತಿ, ನಾನು ನಿಷ್ಠೆಯಂತ್ರ ಇರುವನ್, ನಾನು ಪ್ರತಿದಿನ ಕುದುರೆ ಮೇಲೆ ಆ ಕಿತ್ತೂರಿಗೆ ಕುದುರೆ ಮೇಲೆ ಹೋಗ್ತೀನಿ ನಾನು, ಆ ಕಿತ್ತೂರಿಗೆ ಹೋಗುವಂತಹ ರಸ್ತೆಯ ಪಕ್ಕದಲ್ಲಿರುವಂತಹ ಆಲದ ಮರಕ್ಕೆ ನನ್ನ ನೇಣುಗಂಬಕ್ಕೆ ಏರ್ಸಿ, ನನ್ನನ್ನು ನೇಣಿಗೆ ಏರಿಸಿ ಅಂತ ಹೇಳಿದ್ದು ಸಂಗೊಳ್ಳಿ ರಾಯಣ್ಣವರು. ಕಾಂಪ್ರಮೈಸ್ ಆಗಲಿಲ್ಲ. ಅದೇ ರೀತಿ ರಾಣಿ ಕಿತ್ತೂರು ಚೆನ್ನಮ್ಮನು ಕೂಡ ಯಾವತ್ತಿಗೂ ಕೂಡ ಕಾಂಪ್ರಮೈಸ್ ಆಗಲಿಲ್ಲ. ಅದು ಸ್ವಾತಂತ್ರ್ಯ ಹೋರಾಟದ ಒಂದು ಕಿಚ್ಚು. ಆನಂತರ ಅಂದ್ರೆ ಈ ಯಾವ ವಿಷಯಕ್ಕೆ ಹೇಳ್ತಾ ಇದ್ನಂದ್ರೆ ನಿಮಗೆ ಒಂದೊಂದ್ಸರಿ ಮರೆತು ಹೋಗ್ಬಿಡ್ತದೆ. ಈ ಲ್ಯಾಂಡ್ ಗ್ರಾಬಿಂಗ್, ಅವರು ಭೂಮಿ ಮೇಲೆ ಹಿಡಿತವನ್ನ ಪೂರ್ತಿ ಇಡೀ ಬ್ರಿಟಿಷ್ ಸಾಮ್ರಾಜ್ಯದ ಒಂದು ಮೂಲ ಉದ್ದೇಶ ಇರುವುದೇ ಆ ಲ್ಯಾಂಡ್, ಭೂಮಿಯ ಮೇಲೆ ಹಿಡಿತ. ಇವರು ಕೂಡ ಧರ್ಮೋದ್ಯಮಗಳು, ನೀವು ಆ ಧರ್ಮಸ್ಥಳ, ಬೆಳ್ತಂಗಡಿ, ಉಜಿರೆ ಆಸುಪಾಸು ಮತ್ತು ಇಡೀ ಕರ್ನಾಟಕದ ಅನೇಕ ಭಾಗಗಳಲ್ಲಿ ನೋಡಿ, ಯಾವತ್ತಿಗೂ ಕೂಡ ಭೂಮಿಯನ್ನ ಕಬಳಿಸುವುದು. ಇವರ ಮೇಲೆ 346 ಪ್ರಕರಣಗಳು ದಾಖಲಾಗಿದೆ. ಭೂಮಿ ಕಬಳಿಕೆ, ಅದಕ್ಕೆ ಸಂಬಂಧಪಟ್ಟಂಗ ಫ್ರಾಡ್, ಫೋರ್ಜರಿ, 420 ರಿಲೇಟೆಡ್ ಏನೇ ಇರ್ಬೋದು, 346 ವಿವಿಧ ಪ್ರಕರಣಗಳು ದಾಖಲಾಗಿದೆ. ದಲಿತರ ಭೂಮಿಯನ್ನ ಯಾವ ರೀತಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತಿಗೂ ಕೂಡ ಬೇಕಾದ್ರೆ ನಾವು ತೋರಿಸ್ತೀವಿ ನಿಮಗೆ, ಯಾರು ನಾಗರಿಕ ಸೇವಾ ಟ್ರಸ್ಟ್ನವರು ಎಲ್ಲಾ ದಾಖಲೆಗಳನ್ನು ಕೂಡ ಅವ್ರು ಬಿಡುಗಡೆ ಮಾಡಿದ್ದಾರೆ. RTCಯಲ್ಲಿ ಆ ದಲಿತರ ಹೆಸರೇ ಇದೆ ಇವತ್ತಿಗೂ ಕೂಡ, ಅದರ ಕಬ್ಜಾದಲ್ಲಿರೋರು ಇವರು. ಪೆಟ್ರೋಲ್ ಬಂಕ್ ಬಂತು SC ಕೋಟಾದಲ್ಲಿ MB ಕರಿಯ ಅವರಿಗೆ ಕೊಡ್ಲೇ ಇಲ್ಲ. ಇವರೇ ಕಲ್ಲೇರಿ ಪೆಟ್ರೋಲ್ ಬಂಕ್ ಅಂತ ಇದೆಯಲ್ಲ, ಧರ್ಮಸ್ಥಳಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಪೆಟ್ರೋಲ್ ಬಂಕ್ ಸಿಗ್ತದೆ, ಅದನ್ನ ಇವ್ರು ಕಬಳಿಸ್ಕೊಂಡ್ರು. ಅವ್ರ ಹೆಸರಿನಲ್ಲಿ ಇದ್ದದ್ದನ್ನ ಅವ್ರ ಕಡೆ ಅಂತ ಒಂದು ಪವರ್ ಆಫ್ ಅಟಾರ್ನಿ ತಗೊಂಡು ಒಂದು ಅವ್ರು ಹೇಳ್ದೇನೆ ಒಂದು ಸೈನ್ ಮಾಡಿಸ್ಕೊಂಡು ಇವ್ರು ಕಬಳಿಕೆ ಮಾಡ್ಕೊಂಡ್ರು. ಮಲೆಕುಡಿಯ ಜನಾಂಗದವರಿಗೆ ಮಲೆ ಎತ್ತಂಗಡಿ ಮಾಡಿದ್ರು ಎಷ್ಟು ಬರ್ಬರವಾಗಿ, ಎಷ್ಟು ಅಮಾನುಷವಾಗಿ ಅವ್ರನ್ನ ಎತ್ತಂಗಡಿ ಮಾಡಿದ್ರೆ ಅಂದ್ರೆ ಬಂದು ಪೂರ್ತಿ ಇವರೇ ಬಂದು ಒಂದು 100-150 ಜನ ಗುಂಡಾಗಳು ಬಂದು ಅವರ ಮನೆಗೆಲ್ಲ ಧ್ವಂಸ ಮಾಡಿ ನಾಯಿ ಮರಿಗಳನ್ನು ಕೂಡ ಕಟ್ಟಿ, ನಾಯಿ ಮರಿಗಳ ಕೈಕಾಲು ಪೂರ್ತಿ ಕಟ್ಟಿ ಹಾಕಿ ಚೀಲದಲ್ಲಿ ಹಾಕೊಂಡು ತಗೊಂಡು ಹೋಗ್ರಿ ಅಂತ ಹೇಳಿ ಒಂದೇ ದಿನದಲ್ಲಿ ಒಂದು ಗಂಟೆಯಲ್ಲಿ ಎಲ್ಲರನ್ನೂ ಒಕ್ಕಲೆಬ್ಬಿಸ್ಬಿಟ್ರು. ಅಂದ್ರೆ ಯಾರು ಕೂಡ ಅಲ್ಲಿ ಸ್ವಾವಲಂಬನೆಯ ಜೀವನ ಮಾಡಬಾರದು ಅವರ ಸುತ್ತಮುತ್ತಲು. ಎರಡು ಕೂಡ ಸಾಮ್ಯತೆ, ಬ್ರಿಟಿಷರಿಗೆ ಮತ್ತು ಇವರಿಗೆ ಇರುವಂತ ಸಾಮ್ಯತೆ. ಆನಂತರ ಒಂದು ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡಬೇಕಾದ್ರೆ ಈ ಚಂದ್ರಶೇಖರ್ ಆಜಾದ್ ಹೇಳಿದ್ದು ನೆನಪಾಗ್ತದೆ. ಆಲ್ಫ್ರೆಡ್ ಪಾರ್ಕ್ನಲ್ಲಿ ಬ್ರಿಟಿಷರು ಉತ್ತರ ಪ್ರದೇಶ್ ಆಲ್ಫ್ರೆಡ್ ಪಾರ್ಕ್ನಲ್ಲಿ ಗುಂಡಿನ ದಾಳಿ ನಡೀತಾ ಇರ್ತದೆ. ಚಂದ್ರಶೇಖರ್ ಆಜಾದ್ ಇಲ್ಲಿದ್ದಾನಂತ ಹೇಳಿ ಅವರ ಸಹವರ್ತಿನೇ ಮೋಸ ಮಾಡ್ತಾರೆ ಚಂದ್ರಶೇಖರ್ ಆಜಾದ್ ಅವ್ರಿಗೂ. ಒಂದ್ಸ್ ಅಗೇನ್ ಅವ್ರ ಜೊತೆಗಿದ್ದಂಥವ್ರೆ ತಿವಾರಿ ಅಂತೇಳಿ ಮಾಹಿತಿ ಕೊಡ್ತಾರೆ. ಸಡನ್ ಆಗಿ ಆಲ್ಫ್ರೆಡ್ ಪಾರ್ಕ್ ಅನ್ನ ಸುತ್ತುವರಿತಾರೆ. ಒಂದು ಕಡೆ ನಿರಂತರವಾಗಿ ಅವರು 303 ರೈಫಲ್ ನಿಂತರ ಗುಂಡು ಹಾರಿಸ್ತಾ ಇರ್ತಾರೆ ಬ್ರಿಟಿಷರು ಪೂರ್ತಿ ಸುತ್ತುವರೆದು. ಇವರು ಕೂಡ ಇವರು ಪಿಸ್ತೂಲಿಂದ, ನಾಡ ಪಿಸ್ತೂಲಿಂದ ಫೈರಿಂಗ್ ಮಾಡ್ತಿರ್ತಾರೆ. ಅವಾಗ ಒಂದು ಕೊನೆಯದಾಗಿ ಒಂದು ಮಾತು ಹೇಳ್ತಾರೆ ಚಂದ್ರಶೇಖರ್ ಆಜಾದ್, ಏನಂತ ಹೇಳಿದ್ರೆ, ಅಲ್ಲಿ ಫೈರಿಂಗ್ ಮಾಡ್ತಾ ಇರೋರು ಯಾರು ಬ್ರಿಟಿಷರ್ ಅಲ್ಲ, ಬ್ರಿಟಿಷ್ ಪೊಲೀಸರು, ಇಂಡಿಯನ್ ರಿಕ್ರೂಟ್ಸ್ ಅವರೆಲ್ಲರೂ ಕೂಡ ಭಾರತೀಯರೇ, ಅದೇ ಉತ್ತರ ಪ್ರದೇಶದವರೇ, ಭಾರತೀಯರೇ. ಅವ್ರಿಗೆ ಚಂದ್ರಶೇಖರ್ ಆಜಾದ್ ಕೊನೆಯದಾಗಿ ಹೇಳ್ತಾರೆ, ಅರೆ ನನ್ನ ಮೇಲೆ ಯಾಕೆ ನೀವು ಫೈರಿಂಗ್ ಮಾಡ್ತಾ ಇದ್ದೀರಿ? ನಾವು ಹೋರಾಟ ಮಾಡ್ತಾ ಇರೋದು, ನಾವು ಕ್ರಾಂತಿಕಾರಿಗಳು, ನಾವು ಹೋರಾಟ ಮಾಡ್ತಾ ಇರೋದು ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿ, ಸ್ವಾತಂತ್ರ್ಯ ಸಿಕ್ಕರೆ ನೀವು ಕೂಡ ಸ್ವತಂತ್ರರಾಗ್ತೀರಿ, ನನ್ನ ಮೇಲೆ ಯಾಕೆ ಫೈರಿಂಗ್ ಮಾಡ್ತಾ ಇದ್ದೀರಿ ಅಂತೇಳಿ ಕೂಗಿ ಹೇಳ್ತಾರೆ ಚಂದ್ರಶೇಖರ್ ಆಜಾದ್. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸಾಕಷ್ಟು ಸಾರಿ ಹೇಳಿದ್ದಾರೆ, ಪೊಲೀಸರಿಗೆ ಹೇಳಿದ್ದಾರೆ, ಅರೆ ನಮ್ಮ ಮೇಲೆ ಸುಖ ಸುಮ್ಮನೆ ಯಾಕೆ ಕೇಸ್ ಹಾಕ್ತಾ ಇದ್ದೀರಿ, ಯಾಕೆ ನಮ್ಮನ್ನ ಅರೆಸ್ಟ್ ಮಾಡಕ್ ಬರ್ತಾ ಇದ್ದೀರಿ? ಆನಂತರ ಟೀಕೆ ಮಾಡೋರ್ಗೂ ಕೂಡ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ನಮ್ಮನ್ನ ಈ ಫೇಸ್ಬುಕ್ ಇದರಲ್ಲಿ ಕಮೆಂಟ್ ಮಾಡಿ ಬೈತಾ ಇರ್ತಾರಲ್ಲ, ಕೆಟ್ಟ ಕೆಟ್ಟದಾಗ ಬೈಯೋದು ಅಥವಾ ಈ ಯೂಟ್ಯೂಬ್ನಲ್ಲಿ ಬೈತಾ ಇರ್ತಾರಲ್ಲ, ಅವರಿಗೇನು ಕೂಡ ನಿರಂತರವಾಗಿ ಹೇಳೋದು, ಈ ಹೋರಾಟ ಇರೋದು ಹೆಣ್ಮಕ್ಳಿಗೆ ಸ್ವಾಮಿ, ಹೆಣ್ಮಕ್ಳ ಸಲುವಾಗಿ ನಾವು ಮಾಡ್ತಾ ಇದೀವಲ್ಲ, ನಿಮ್ಮ ಪೊಲೀಸರಿಗೆ ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದಾರಲ್ಲ, ಅವ್ರಿಗೂ ಆ ಪರಿಸ್ಥಿತಿ ಬರಬಾರ್ದಲ್ಲ, ಅದ್ರ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದ್ರೆ ಇವ್ರು ಏನ್ ಮಾಡಿದ್ದಾರೆ, ಮಿಸ್ಟರ್ ಪರಮ ಪೂಜ್ಯ ವಿಶ್ವವಿಖ್ಯಾತ ಕುಟುಂಬದವರು ಅದೇ ಪೊಲೀಸರಿಗೆ ನಮ್ಮ ವಿರುದ್ಧ ಎತ್ತಿ ಕಟ್ಟಿಬಿಟ್ಟಿದ್ದಾರೆ, ಮಾಧ್ಯಮದವರಿಗೆ ನಮ್ಮ ವಿರುದ್ಧ ಎತ್ತಿ ಕಟ್ಟಿಬಿಟ್ಟಿದ್ದಾರೆ. ನಾವು ಆ ಮಾಧ್ಯಮಗಳಿಗೂ ಕೂಡ ದೊಡ್ಡ ದೊಡ್ಡ ಟಿವಿ ಚಾನೆಲ್ನವ್ರಿಗೂ ನಾವು ಹೇಳ್ತಾ ಇದೀವಿ, ಅರೆ ನೀವು ಕೂಡ ಹೆಣ್ಮಕ್ಳು, ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದಾರಲ್ಲ, ಅದ್ರ ಸಲುವಾಗಿರುವಂತಹ ಹೋರಾಟ, ನಮ್ಮ ಮೇಲೆ ಯಾಕೆ ದಾಳಿ ಮಾಡ್ತೀರಿ ಅನ್ನೋ ಒಂದು ಮಾತನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿರಂತರವಾಗಿ ಹೇಳ್ತಾ ಇರ್ತಾರೆ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಪೊಲೀಸ್ ವಿರೋಧಿ, ಮಹೇಶ್ ಶೆಟ್ಟಿ ತಿಮರೋಡಿ ಮಾಧ್ಯಮ ವಿರೋಧಿ ಅಂತ ಬಿಂಬಿಸ್ತಾ ಇದ್ದಾರೆ. ಇದು ಎಲ್ಲರಿಗೂ ಕೂಡ ಅರ್ಥ ಆಗಬೇಕು. ಆನಂತರ ದೇಶದ್ರೋಹಿ ಪಟ್ಟ, ಬಹುಶಃ ನಿಮಗೆ ಗೊತ್ತಿರಬಹುದು, ನಾವು ಚಿಕ್ಕವರಿದ್ದಾಗಲೂ ಕೂಡ ಈ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿಗಳನ್ನ ತುಂಬಾ ರೀಸೆಂಟ್ ಆಗಿ ಅವರನ್ನ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿಗಳು ಅಂತ ಬಿಂಬಿಸಲಿಲ್ಲ. ಬ್ರಿಟಿಷರು ಅವ್ರನ್ನ ಟೆರರಿಸ್ಟ್ ಅಂತ ಬಿಂಬಿಸಿದ್ರು. ಸ್ವಾತಂತ್ರ್ಯ ನಂತರನೂ ಕೂಡ CBSE ಸಿಲೆಬಸ್ನಲ್ಲಿ ಅವ್ರನ್ನ ಟೆರರಿಸ್ಟ್ ಅಂತಾನೆ ಬರ್ತಾ ಇತ್ತು. ಯಾರು ಸ್ವಾತಂತ್ರ್ಯದ ಬಗ್ಗೆಕ್ಕಾಗಿ ಹೋರಾಟ ಮಾಡಿದ್ರು, ಬಲಿದಾನಗೈದ್ರು, ಅವರನ್ನ ಎಕ್ಸ್ಟ್ರೀಮ್ ಟೆರರಿಸ್ಟ್ ಅಂತಾನೆ ಬರಿತಾ ಇತ್ತು. ಇಲ್ಲಿ ಸೌಜನ್ಯ ಹೋರಾಟದಲ್ಲಿ ಇನ್ನೂ ಕೂಡ ಇರೋರಿಗೆ ದೇಶದ್ರೋಹಿ ಪಟ್ಟ, ಧರ್ಮ ವಿರೋಧಿ ಪಟ್ಟ. ಇವರು ಧರ್ಮ ವಿರೋಧಿಗಳು, ದೇಶದ್ರೋಹಿಗಳು. ಇವರಿಗೆ ಚೈನಾದಿಂದ ಫಂಡ್ ಬರ್ತಾ ಐತೆ, ಅರಬ್ದಿಂದ ಫಂಡ್ ಬರ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಫಂಡ್ ಬರ್ತಾ ಐತೆ, ಕ್ರಿಶ್ಚಿಯನ್ ಮಷಿನರಿಂತ್ರ ಫಂಡ್ ಬರ್ತಾ ಐತೆ. ದೇಶದ್ರೋಹಿ ಪಟ್ಟ ಕಟ್ಟಿಬಿಡುದು. ಒಬ್ಬನು ಕೂಡ ಅದು ಯಾರಿಂತ್ರ ದುಡ್ಡು ಬಂತು, ಎಷ್ಟು ಬಂತು ಹೇಳಕ್ತಾ ಇರಲಿಲ್ಲ, ಯಾವನ್ನ ಅಂತ ಹೇಳಕ್ತಾ ಇರಲಿಲ್ಲ. ಸುಮ್ಮನೆ ಒಂದು ಪಟ್ಟ ಕಟ್ಟಿಬಿಡುದು. ಇದು ಕೂಡ ಒಂದು ಸಾಮ್ಯತೆ. ದೇಶ ತಕ್ಕನೆ ಅದು ಬಹಳ ಈಸಿ. ಯಾರಾದರೂ ರೈತರ ಪರವಾಗಿ ಹೋರಾಟ ಮಾಡಿದ್ರೆ, ಕಾರ್ಮಿಕರ ಪರವಾಗಿ ಜೋರಾಗಿ ಹೋರಾಟ ಮಾಡಿದ್ರೆ ದೇಶದ್ರೋಹಿ, ಅವ್ರು ದೇಶದ್ರೋಹಿ ಆಗ್ಬಿಡ್ತಾರೆ. ಅಂದ್ರೆ ಬ್ರಿಟಿಷ್ ಭಗತ್ ಸಿಂಗ್ ಹೇಳಿದ್ ಎಷ್ಟು ನಿಜ ನೋಡಿ. ತಾಯಿಗೆ ಬರೆದಂತ ಲೆಟರ್, ಪತ್ರ, ನೋಡಮ್ಮ ನನಗೆ ಭಯ ಇದೆ. ಭಗತ್ ಸಿಂಗ್ ಬರೆದಿದ್ರು, ಈ ಬಿಳಿಯರು ಬಿಟ್ಟು ಹೋದ ಕುರ್ಚಿಯ ಮೇಲೆ ಕಂದು ಅಧಿಕಾರಿಗಳು ಬಂದು ಕೂಡ್ತಾರಲ್ಲ, ನನಗದು ಭಯ ಅಂತ. ಅದು ಇವತ್ತು ನಿಜ ಆಗ್ತಾ ಇದೆ. ಒಂದು ಅಂದ್ರೆ ಇದು ನಾನು ಹೇಳಿದ್ದು ಸಾಮ್ಯತೆ ಎರಡರ ನಡುವೆ, ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಮತ್ತು ಧರ್ಮೋದ್ಯಮಿ ಶೋಷಣಾ ಸಾಮ್ರಾಜ್ಯದ ಎರಡರ ನಡುವೆ ಇರುವಂತಹ ಸಾಮ್ಯತೆ. ಆದರೆ ವ್ಯತ್ಯಾಸ ಏನು ಇಬ್ಬರ ನಡುವೆ ಇರಬೇಕಲ್ಲ, ಏನಾದರೂ ವ್ಯತ್ಯಾಸ ಇರಬೇಕಲ್ಲ. ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಬ್ರಿಟಿಷರು ಹೇಳ್ಕೊಂಡ್ರವ್ರು, ನಾವು ಸಾಮ್ರಾಜ್ಯಶಾಹಿಗಳು, ನಾವು ಸಾಮ್ರಾಜ್ಯ ವಿಸ್ತರಣೆ ಮಾಡುವಂತವರು, ನಾವು ಭಾರತದಲ್ಲಿಯ ಈ ಸಂಪತ್ತನ್ನ ನಮ್ಮ ದೇಶಕ್ಕೆ ಕೊಂಡೋಗ್ತೀವಿ ಅಂತ ಅನೇಕ ಸಾರಿ ಹೇಳಿದಾರೆ ಅವರು. ಆದ್ರೆ ಈ ಶೋಷಣಾ ಸಾಮ್ರಾಜ್ಯಶಾಹಿಗಳು, ಮೀಟರ್ ಬಡ್ಡಿ ದಂಧೆಯ ಬಡ್ಡಿ ಪೂಜ್ಯರು ಸಾಮ್ರಾಜ್ಯಶಾಹಿಗಳು ಅಂತ ಹೇಳಿಲ್ಲ. ಅವರು ನಾವು ಧರ್ಮವನ್ನ ರಕ್ಷಣೆ ಮಾಡ್ತೀವಿ, ಧರ್ಮ ಪಾಲಕರು, ನಾವು ಗ್ರಾಮವನ್ನ ಅಭಿವೃದ್ಧಿ ಮಾಡ್ತೀವಿ ಅಂಥೇಳಿ ಮಾಸ್ಕ್ ಹಾಕೊಂಡಿದ್ದಾರೆ. ಬ್ರಿಟಿಷರು ಯಾವತ್ತಿಗೂ ಕೂಡ ನಾವು ಧರ್ಮ ರಕ್ಷಕರು ಅಂತ ಹೇಳಿಲ್ಲ. ನಾವು ಧರ್ಮದ ಕಾಂಟ್ರಾಕ್ಟರ್, ಧರ್ಮದ ಅಧಿಕಾರಿಗಳು ಅಂತ ಹೇಳ್ಕೊಳ್ಳಿಲ್ಲ. ಅವರು ನಾವು ಸಾಮ್ರಾಜ್ಯಶಾಹಿಗಳೇ ಅಂತ ಹೇಳಿ ಗನ್ ಪಾಯಿಂಟ್ ಮೇಲೆ ಸಾಮ್ರಾಜ್ಯವನ್ನ ನಡೆಸಿದ್ರು. ಆದ್ರೆ ಇವರು ನಾವು ಶಾಂತಿ ದೂತರು, ನಾವು ಶಾಂತಿಯನ್ನ ಪಾಲಿಸ್ತೇವೆ, ನಾವು ಧರ್ಮವನ್ನ ಪಾಲಿಸ್ತೇವೆ. ಪಾಲಿಸೋದೊಂದೇ ಅಲ್ಲ, ಇನ್ನೊಬ್ಬರಿಗೆ ಹೇಳಕ್ ಮಂಜುನಾಥ ಸ್ವಾಮಿನ ಪೂಜೆ ಮಾಡಿ, ಅವರೇ ಪೂಜೆ ಮಾಡಲಿಲ್ಲ, ಅವರೇ ಅವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಲಿಲ್ಲ, ವ್ಯಾಪಾರಕ್ಕೆ ಇಟ್ಕೊಂಡ್ಬಿಟ್ರು. ಅಂದ್ರೆ ಇದು ಎರಡರ ನಡುವೆ ಇರುವಂತಹ ಒಂದು ವ್ಯತ್ಯಾಸ. ಅಂದ್ರೆ ಗೋಮುಖವನ್ನ ಇಟ್ಕೊಂಡು ಅದು ನಮಗೆ ಕಷ್ಟ ಆಗ್ತಾ ಇದೆ. ಯಾಕೆ ಇಷ್ಟೊಂದು ಕೊಲೆಗಳು ನಡೆದರೂ ಕೂಡ, ಅತ್ಯಾಚಾರ ನಡೆದರೂ ಕೂಡ, ನಿರಂತರ ಲೂಟಿ, ಕರ್ನಾಟಕ ಲೂಟ್ ಮಾರ್ ನಡೆದರೂ ಕೂಡ ಯಾಕೆ ಜನಕ್ಕೆ ಒಂದು ಭ್ರಮ ನಿರಸನಾಗಿದ್ರು ಅಂತ ಹೇಳಿದ್ರೆ, ಇವರು ನಾವು ಸಾಮ್ರಾಜ್ಯಶಾಹಿಗಳು, ನಾವು ಆಸ್ತಿ ಮಾಡಬೇಕು, ಕಬಳಿಕೆ ಮಾಡೋರು ಅಂತ ಹೇಳಿಲ್ಲ. ನಾವು ಏನು ಡಾನ್, ನಾವು ಭೂಗತ ಅಂಡರ್ ವರ್ಲ್ಡ್ ಡಾನ್ ಅಂತ ಯಾವತ್ತಿಗೂ ಹೇಳಿಲ್ಲ. ಇವ್ರು ಏನ್ ಹೇಳ್ಕೊಂಡು ಬಂದ್ರು? ಹಿಂದೂಗಳಿಗೆ ಹಿಂದೂಗಳ ದೇವಸ್ಥಾನವನ್ನೇ ಮುಂದಿಟ್ಟು, ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯನ್ನೇ ಮುಂದಿಟ್ಟು ವಸೂಲಿ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಕೊಲೆ ಮಾಡಿದ್ರು. ಹೀಗಾಗಿ ಇದರ ವಿರುದ್ಧ ಧ್ವನಿ ಎತ್ತುವುದು ಕಷ್ಟ ಆಯಿತು. ಹೀಗಾಗಿ ಸೌಜನ್ಯ ಪರ ಹೋರಾಟಗಾರರಿಗೆ ಇವತ್ತಿಗೂ ಕೂಡ ಅಡೆತಡೆಗಳು ಬರ್ತಾ ಇದೆ. ಇದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು.